ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮಗೆ ಪಾಲಕ್ ಪನ್ನೀರ್ನ ಹೆಂಗೆ ಮಾಡೋದಂತ ತೋರಿಸೋದನ್ನು ನೋಡೋಣ ಬರ್ರಿ. ಅದ್ರ ಜೊತೆಗೆ ಇನ್ನೊಂದು ಐತಿ, ಅದನ್ನು ನಿಮ್ಗೆ ತೋರಿಸೋಣ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಮೊದಲೇ ನಾನು ಪಾಲಕ್ನ ಕುದಿಯಕ್ಕೆ ಹಾಕೊಂಡು ಅದ್ರೊಳಗೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡು ಕುದಿಯೋಕೆ ಇಟ್ಕೊಂಡು, ಅದ್ರ ಜೊತೆಗೆ ನಾವು ನಂದಿನಿ ಪನ್ನೀರ್ನ ತೊಗೊಂಬಂದಿದ್ದು. ಇವಾಗ ಪನ್ನೀರ್ನ ಕಟ್ ಮಾಡಿ ಕ್ಯೂಬ್ಸ್ ಥರ ನಾವು ಕಟ್ ಮಾಡಿ ಇಟ್ಕೊಳ್ಳೋಣ್ರಿ. ಇವಾಗ ಪನ್ನೀರ್ ಪ್ಯಾಕೆಟ್ನ ಕಟ್ ಮಾಡ್ಕೊಳತ್ತೇನೆ ನಾನು. ನಾನು ಯಾವಾಗೂ ಪಾಲಕ್ ಪನ್ನೀರ್ನ ತಿಂದಿಲ್ಲ ಮತ್ತು ಯಾವಾಗೂ ಮಾಡಿ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಮಾಡತ್ತನ. ನೋಡೋಣ ಹೆಂಗೆ ಬರ್ತದಂತ ನಿಮ್ಗೆ ಲಾಸ್ಟಲ್ಲಿ ನಾನು ಹೇಳ್ತೇನೆ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಪನ್ನೀರ್ನ ನಾನು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಣ. ಅದಕ್ಕೆ ನಾ ಇವಾಗ ಏನು ಮಾಡತ್ತೀನಿ ಅಂತಂದ್ರೆ ಅಚ್ಚ ಖಾರದ ಪುಡಿ ಮತ್ತು ಅದರ ಜೊತೆಗೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಮತ್ತು ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೋಬೇಕಾಗ್ತೈತಿ. ಎಣ್ಣೆ ಸೇರಿಸ್ಕೊಳ್ಳೋದಂದ್ರೆ ನಾವೆಲ್ಲ ಏನು ಪನ್ನೀರ ಕಟ್ ಮಾಡಿ ಇಟ್ಕೊಳ್ತಿರ್ತೀವಲ್ಲ, ಅದಕ್ಕೆ ಈ ಮಸಾಲೆ ಎಲ್ಲನೂ ಅಂದ್ರೆ ನೀಟಾಗಿ ಅಪ್ಲೈ ಆಗ್ತೈತಿ. ಅದಕ್ಕಾಗಿ ಎಣ್ಣೆ ಸೇರಿಸ್ಕೋಬೇಕು. ಇವಾಗ ಎಲ್ಲನ ನೀಟಾಗಿ ನಾವು ಏನು ಮಾಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಈ ಕಡೆ ಸೈಡ ನಾನು ಪಾಲಕ್ನ ಕುದಿಯಾಕೆ ಇಟ್ಕೊಂಡಿನಿ, ಅದು ಕುದ್ದೈತಿಲ್ಲೋ ನೋಡೋಣ. ಪಾಲಕು ಕುದ್ದೈತಿ. ಇವಾಗ ಪಾಲಕ್ ನಾನು ಬಂದ್ ಮಾಡಿ ಇವಾಗ ಇದನ್ನು ಮಿಕ್ಸಿ ಜಾರೊಳಗೆ ಪಾಲಕ ಮತ್ತು ಒಂದೆರಡು ಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಬರೋಣ. ಮತ್ತು ನಾನು ಇವಾಗ ಒಂದು ಒಂದು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಪನ್ನೀರ್ನೆಲ್ಲ ನಾನು ಫ್ರೈ ಮಾಡ್ಕೊಳತ್ತನು. ಪನ್ನೀರೆಲ್ಲ ಫ್ರೈ ಮಾಡ್ಕೋಬೇಕು ಅಂದ್ರೆ ಅದು ಮಸಾಲೆ ಆಯ್ತು ಎಲ್ಲ ಒಂಥರ ಕ್ರಿಸ್ಪಿ ಆಗಿರ್ತೈತಿ ಮತ್ತು ಅದು ತಿನ್ನೋಕ್ಕೂ ಟೇಸ್ಟ್ ಆಗಿರ್ತೈತಿ. ಅದಕ್ಕೆ ಫ್ರೈ ಮಾಡ್ಕೊಳತ್ತನ. ಮತ್ತು ಇವಾಗ ಒಂದು ಬೋಗೋಣಿ ಒಳಗೆ ಏನು ಮಾಡತ್ತನಂದ್ರೆ ನಾನು ಅದ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆ ಉಳಿದಿತ್ತು, ಅದನ್ನ ಸೇರಿಸ್ಕೊಂಡು ನನಗೆ ಅದಕ್ಕೆ ಅದಕ್ಕೆ ಎರಡು ಪಲಾವ್ ಎಲೆ, ಆಮೇಲೆ ಒಂದು ಲವಂಗ, ಒಂದು ಮೂರರಿಂದ ನಾಲ್ಕು ಲವಂಗನ ಮತ್ತು ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡು ಅವನು ಫ್ರೈ ಮಾಡತ್ತನು. ಅವು ಎಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಅದಕ್ಕೆ ನಾನು ಇವಾಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿಯನ್ನು ಸೇರಿಸ್ಕೊಳತ್ತನ. ಈರುಳ್ಳಿಯ ಹಸಿ ವಾಸನೆ ಹೋಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆದ್ಮೇಲೆ ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳತ್ತನು. ಇವಾಗ ಅದು ಎಲ್ಲ ಹಸಿ ವಾಸನೆ ಹೋತು ಶುಂಠಿ ಬೆಳ್ಳುಳ್ಳಿದ. ಅದೆಲ್ಲ ಆದ್ಮೇಲೆ ನಾನು ಎರಡು ಟೊಮೆಟೊ ಹಣ್ಣನ್ನು ಮಿಕ್ಸರಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಆ ಪೇಸ್ಟನ್ನು ಕೂಡ ಸೇರಿಸ್ಕೊಳತ್ತನು. ಇವಾಗ ಇದನ್ನೂ ಟೊಮೆಟೊದ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ನಾವು ಎಣ್ಣೆ ಒಳಗೆ ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳತ್ತನು. ಉಪ್ಪು ಸೇರಿಸ್ಕೊಂಡ್ರೆ ಟೊಮೆಟೊ ಎಲ್ಲ ನೀಟಾಗಿ ಫ್ರೈ ಆಗ್ತೈತಿ.
ಇದಾದ ನಂತರ ನಾನು ಇದಕ್ಕೆ ಏನು ಮಾಡತ್ತೇನಂದ್ರೆ ಸ್ವಲ್ಪ ಅರ್ಶಿನ ಪುಡಿಯನ್ನು ಸೇರಿಸ್ಕೊಳತ್ತನು, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ. ಅಂದ್ರೆ ನೀವು ಖಾರ ಜಾಸ್ತಿ ತಿನ್ನೋರಿದ್ರೆ ನೀವು ಜಾಸ್ತಿ ಸೇರಿಸ್ಕೋಬೋದು. ಮೊದಲೇ ನಾವು ಪನ್ನೀರ್ ಒಳಗೂ ಸೇರಿಸ್ಕೊಂಡಿದ್ದು ಮತ್ತು ಪಾಲಕ್ ಮಿಕ್ಸರ್ ಮಾಡ್ಕೋವಾಗ ಎರಡು ಹಸಿ ಮೆಣ್ಸಿನ್ಕಾಯಿ ಹಾಕಿದ್ನಿ, ಅದಕ್ಕೆ ಸ್ವಲ್ಪ ಖಾರನ ಸೇರಿಸ್ಕೊಂಡನು ಮತ್ತು ಸ್ವಲ್ಪ ಗರಂ ಮಸಾಲ. ಮತ್ತು ಇದಾದ ನಂತರ ನಾವೇನು ಮಾಡತ್ತೇನಂತಂದ್ರೆ ನಾ ಏನು ಪಾಲಕ್ನೆಲ್ಲ ಮಿಕ್ಸರ್ ಮಾಡಿ ಇಟ್ಕೊಂಡಿಲ್ಲ, ಆ ಪಾಲಕ್ನ ಸೇರಿಸ್ಕೊಂಡು ಮತ್ತು ಅದ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನ ನೀರನ್ನು ಸೇರಿಸ್ಕೊಂಡನು. ಇದಾದ್ಮೇಲೆ ನಾವೆಲ್ಲ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿಲ್ಲ ಪನ್ನೀರನ್ನ, ಅದನ್ನೂ ಸೇರಿಸ್ಕೊಂಡ ಇವಾಗ ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ ಇದನ್ನು ಒಂದು ಫೈವ್ ಮಿನಿಟ್ಸ್. ಮತ್ತು ಇದಾದ ನಂತರ ನಾನು ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಸೇರಿಸ್ಕೊಳ್ತನು. ಅತಿ ಈಸಿಯಾಗಿನ ನೀವು ಪಾಲಕ್ ಪನ್ನೀರ್ನ ಮನ್ಯಾಗ ಮಾಡ್ಬೋದು. ಸೇಮ್ ರೆಸ್ಟೋರೆಂಟ್ ಸ್ಟೈಲ ಬರ್ತೈತಿ, ನಮಗೂ ಭಾಳ ಇಷ್ಟ ಆಯ್ತು ನಮ್ಮ ಮನ್ಯಾಗೆಲ್ಲ. ಮತ್ತು ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಪುರಿ ಮಾಡ್ಕೊಂಡಿನಿ. ಎಲ್ಲ ತಿಂದ್ಬಿಟ್ಟ ಪುರಿ ಪಾಲಕ್ ಪನ್ನೀರು ತಿಂದ ಇವಾಗ ನಾವು ಹೊಂಟವು C S J W T ಖಾನಾಪುರ್ಕ ಹೊಂಟವು. ಅಂದರೆ ಇಲ್ಲಿ ಸಿ ಆರ್ ಪಿ ಎಫ್ದ ಕೊಬ್ರಾ ಸ್ಕೂಲ್ ಐತಿ. ನಾವು ಇವಾಗ ಅಲ್ಲಿ ಹೊಂಟವು, ಕ್ಯಾಂಟೀನ್ ಹೋಗ್ಬೇಕಂತೇಳಿ ಹೊಂಟಿದ್ದು. ಇವಾಗ ನಮ್ಮ ಮನೆಯಿಂದ್ರನ ನಾವು ಜರ್ನಿ ಸ್ಟಾರ್ಟ್ ಮಾಡಿದೆವು. ನಮ್ಮ ಮನೆಯಿಂದ ಏರ್ಪೋರ್ಟ್ ಜಾಸ್ತಿ ದೂರ ಇಲ್ಲ. ಇವಾಗ ನಿಮ್ಗೆ ಏರ್ಪೋರ್ಟ್ ರೋಡ್ನು ನಾನು ತೋರಿಸ್ತೀನಿ ಬೆಳಗಾವಿದ. ಯಾರೆಲ್ಲ ನೋಡಿಲ್ಲ ಮತ್ತು ಯಾರು ಬೆಳಗಾವ್ದವ್ರದ್ದು ಇದ್ರಂತೂ ಆಲ್ಮೋಸ್ಟ್ ಗೊತ್ತಿರ್ತೈತಿ ಈ ರೂಟ್ ನೋಡಿದ ತಕ್ಷಣ. ಸೊ ನಮ್ಮ ಬೆಳಗಾವಿ ವ್ಯೂ ಯಾವ ಥರ ಐತಿ, ಕ್ಲೈಮೇಟ್ ಹೆಂಗೈತಿ, ನೇಚರ್ ಹೆಂಗೈತಿ ಎಲ್ಲ ನಾನು ಈ ವಿಡಿಯೋ ಒಳಗೆ ತೋರಿಸ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಈ ಕಡೆ ಸೈಡ್ ಇರೋದೆಲ್ಲ ಇದೆ ಕೆ ವಿ ಸ್ಕೂಲ. ಮತ್ತು ಇಲ್ಲಿ ಹಂಗೆ ನಾವು ಮುಂದೆ ಬಂದ್ಮೇಲೆ ಬೆಳಗಾವಿ ರೈಲ್ವೆ ಸ್ಟೇಷನ್ನ ಬರ್ತೈತಿ. ಸೊ ಇವಾಗ ರೈಲ್ವೆ ಸ್ಟೇಷನ್ ಇದೆ ಬೆಳಗಾವಿದ. ನಾವು ಟ್ರೈನಿಗೆ ಬರ್ಬೇಕಾದ್ರೆ ಇದೆ, ಫ್ಲೈಟ್ಲಿ ಬರ್ಬೇಕಾದ್ರೆ ಬೆಳಗಾವಿ ಏರ್ಪೋರ್ಟ್ ಇತ್ತಲ್ಲ ಅದ. ಇವಾಗ ಹಂಗೆ ನಾವು ಮುಂದೆ ಬಂದು ಇಲ್ಲಿ ಮುಂದೆ ಬರೋಕ್ಕೆ ಒಂದು ಸಿಗ್ನಲ್ ಬರ್ತೈತಿ. ಸಿಗ್ನಲ್ದಿಂದ ಖಾನಾಪುರ ರೂಟ್ ಯಾವ್ದು ಅನ್ನೋದನ್ನು ನಾವು ತೋರಿಸ್ತೇನೆ. ಇವಾಗ ನಾವು ಖಾನಾಪುರ ರೂಟ್ ಹಿಡ್ಕೊಂಡು ಖಾನಾಪುರ ರೋಡನ್ನ ಅದಾಗ ಹೋಗಿ ಮುಂದೆ ಹೋಗಿ ಚೇಂಜ್ ಮಾಡ್ಬೇಕಾಗ್ತೈತಿ. ಜಾಂಬೋಟಿ ರೋಡ್ಗೆ ಹೋಗ್ಬೇಕು ನಾವು. ಇದು ಮಿಲ್ಟ್ರಿ ಮಹಾದೇವನ ಗುಡಿ. ಮತ್ತು ಇಲ್ಲೂ ಎಲ್ಲ ಪಾರ್ಕ್ ಐತಿ, ಎಲ್ಲ ಥರನೂ ಐತಿ. ನಮ್ಮ ಬೆಳಗಾವಿ ಡಿಸ್ಟಿಕ್ದವ್ರು ಆಯ್ತು, ಬೆಳಗಾವಿ ಸುತ್ತಮುತ್ತ ಆಯಿತು, ಉತ್ತರ ಕರ್ನಾಟಕದ ಮಂದಿಗೆ ಬೆಳಗಾವಿ ಬಗ್ಗೆ ಆಲ್ಮೋಸ್ಟ್ ಆಗಿ ಗೊತ್ತೈತಿ. ಮತ್ತು ಯಾರಿಗೆ ಗೊತ್ತಿಲ್ಲ ಅವರ ನೀವು ನೀವು ನೋಡ್ಬೋದು ಈ ವಿಡಿಯೋ ಒಳಗೆ. ಇದಂತೂ ವ್ಯೂ ಸಖತ್ತಾಗೈತಿ. ಇದು ಜಾಂಬೋಟಿ ರೋಡ. ಮಳೆ ಆಗಿತ್ತು, ಮಳೆ ಆದಾಗಂತೂ ಈತ ನೇಚರ್ ಎಲ್ಲ ಫುಲ್ ಸಖತ್ತಾಗಿ ಕಾಣ್ತೈತಿ ನೋಡಾಕ ಒಂಥರ ಎಲ್ಲ. ಈದ ಈ ರೋಡ್ಲಿ ಎಷ್ಟೋ ಜನ ಪ್ರವಾಸಿಗರು ಬಂದ ಈ ವಿಡಿಯೋನ ವ್ಯೂ ತೋರಿಸ್ತಾರ ವಿಡಿಯೋ ಒಳಗೆ. ಮತ್ತು ಇಲ್ಲಿನೆಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ, ರೀಲ್ಸ್ ಮಾಡೋಕಾತು ಎಲ್ಲಕ್ಕೂ ಒಂಥರ ಭಾಳ ಚಂದ ಐತಿ ವ್ಯೂ. ಸೊ ಈ ರೋಡ್ ಯಾವ ಥರ ಐತೆ ಅಂದ್ರೆ ಪೂರಾ ಜಂಗಲ್ದಾಗ ಐತಿ. ಸೊ ಇವಾಗ ಹಂಗೆ ಹೊಂಟು ಹಂಗೆ ಅದ್ರದ್ದು ವ್ಯೂನ ನಿಮ್ಗೆ ತೋರ್ಸಾತನು.
ಫೈನಲ್ ನಾವು ಇವಾಗ ಕೋಬ್ರಾ ಸ್ಕೂಲಿಗೆ ಬಂದ್ವಿ. ಏನಪ್ಪ ಅಂತಂದ್ರೆ ಇಲ್ಲೆಲ್ಲ ರಿಪೇರಿನೂ ನಡೆಯದಿತ್ತು, ಏನೇನೋ ವರ್ಕ್ ಮಾಡತ್ತಾರ, ರೋಡ ಅದು ಇದು ಎಲ್ಲ ಕ್ಯಾಂಪ್ ಎಲ್ಲ ರೇ ಅಂದ್ರೆ ಫುಲ್ ಎಲ್ಲ ವರ್ಕ್ ಒಳಗೆ ನಡೆಯೈತಿದ. ಹಂಗೆ ಅದನ್ನ ವಿಡಿಯೋನ ಮಾಡಿ ತೋರ್ಸತ್ನ. ನಮ್ಮ ಹಸ್ಬೆಂಡ್ ಅವರ ಗೇಟ್ ಒಳಗೆ ಎಂಟ್ರಿ ಮಾಡಬೇಕು, ಅದಕ್ಕೆ ಎಂಟ್ರಿ ಮಾಡಕ್ಕಂತ ಹೋದರು. ನಾನು ಹಂಗೆ ಸ್ವಲ್ಪ ಮುಂದೆ ನಡ್ಕೋತಾ ಬನ್ನಿ. ಸೊ ಇವಾಗ ಒಂದು ಸರೌಂಡಿಂಗ್ ಒಂದು ಸಲ ವ್ಯೂನು ತೋರಿಸಿದ್ರೆ ಆಯ್ತು ಅಂತ ತೋರಿಸ್ಬೇಕು ಅನ್ಕೊಳತ್ತನು. ಇಲ್ಲಿ ಏನೇನೋ ವರ್ಕ್ ಮಾಡತ್ತಾರು. ಇದೇನು ನೀವು ನೋಡತ್ತಲ್ಲ, ಇದು ಹಾಸ್ಪಿಟಲು. ಅಂದ್ರೆ ಇದು ಬರುತ್ತಲ್ವ ಪ್ಯಾರಾಮಿಲಿಟ್ರಿ ಅವ್ರ ಹಾಸ್ಪಿಟ್ಲ್ ಇದೆ. ಅಂದ್ರೆ ಇವಾಗ ನಮ್ಮ ಹಸ್ಬೆಂಡ್ ಅವ್ರು ಏನಾದರೂ ಊರಲ್ಲಿದ್ದಾಗ ಏನೋ ಪ್ರಾಬ್ಲಮ್ ಆದರೆ ಇಲ್ಲಿ ಬಂದು ರೆಫರ್ ಮಾಡಿಸ್ಕೋಬೋದು ನಾವು. ಇವ್ರು ರೆಫರ್ ಮಾಡಿದ್ರೆ ನಮ್ಗೆ ಎಲ್ಲ ಕಡೆನೂ ಟ್ರೀಟ್ಮೆಂಟ್ ಕೊಟ್ಟ ಕೊಡ್ತಾರೆ, ಹಂಗನೂ ಕೊಡ್ತಾರೆ. ಆದ್ರೆ ರೆಫರ್ ಮಾಡಿಸಿದ್ರೆ ಬೆಟ್ರ್ ಅಂತ ರೆಫರು ಮಾಡಿಸ್ಕೊಳಕ್ಕೂ ನಾವು ಬರ್ಬೋದು. ಸೊ ಮೇಲ್ಗಡೆ ಎಲ್ಲ ಕ್ಲೈಮೇಟ್ ನೋಡ್ಬೋದು, ಮೋಡೆಲ್ಲ ಎಷ್ಟು ಚಂದ ಕಾಣತೈತಿ. ವ್ಯೂ ಅಂತೂ ಹೇಳೋಕ್ಕಾಗಂಗಿಲ್ಲ, ಅಷ್ಟು ಸಖತ್ತಾಗಿನ ಇತ್ತು. ನೋಡೋಕೆ ಎರಡು ಕಣ್ಣು ಸಾಲದಾಗಿತ್ತು. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ನಮ್ಮ ಬೆಳಗಾವಿ ವ್ಯೂ ಹತ್ರ. ನಮ್ಮ ಬೆಳಗಾವಿ ನೇಚರ್ ಅಂದ್ರೆ ಭಾಳ ಬೆಸ್ಟ್. ಕ್ಲೈಮೇಟ್ ಅಂತೂ ಸಖತ್ತಾಗಿರ್ತೈತಿ. ಬೇರೆ ಕಡೆ ಎಲ್ಲ ಹೆಂಗಂದ್ರೆ ನಾವು ಇವಾಗ ತ್ರಿಪುರಾದಾಗ ಅದಾವು, ಅಲ್ಲಂತೂ ಒಮ್ಮೆ ಮಳೆ ಆಗತ್ರ ಮಳೆನೇ ಆಗ್ತೈತಿ, ಗರ್ಮಿ ಆದ್ರೆ ಗರ್ಮಿನೇ ಇರ್ತೈತಿ. ಬಟ್ ಇಲ್ಲಿ ಹಂಗಲ್ಲ, ಆಲ್ಮೋಸ್ಟ್ ನಮ್ಮ ಬೆಳಗಾವಿ ಒಳಗಂತೂ ಕ್ಲೈಮೇಟ್ ಯಾವಾಗಲೂ ಕೂಲಾಗಿ ಕೋಲ್ಡಾಗಿನೇ ಇರ್ತೈತಿ. ಫುಲ್ how ಎಷ್ಟು ಚಂದ ಗಾಳಿ ಬೀಸೈತಿ, ಗಿಡಗಳೆಲ್ಲ ಎಲ್ಲ ಆ ಕಡೆ ಈ ಕಡೆ ಓಡಾಡ್ತವೆ ಗಾಳಿಗೆ. ಸೊ ನಮ್ಮ ಮನೆಯವ್ರು ಇನ್ನೂ ಬರಲಿಲ್ಲ, ಏನೇನೋ ಎಂಟ್ರಿ ಮಾಡ್ಬೇಕು ಆಮೇಲೆ ಏನು ನಂಗೂ ಗೊತ್ತಿಲ್ಲ. ಸ್ವಲ್ಪ ಟೈಮ್ ಹಿಡೀತು ಅಲ್ಲಿ ಗೇಟ್ ಒಳಗೆ. ಇವಾಗ ನೋಡಿದ್ನಿ, ಇವಾಗ ಬಂದರು. ಸೊ ಅವ್ರು ಸ್ಪೀಡಲ್ಲಿ ಹೊಂಟಿದ್ರು, ಅಂದ್ರೆ ಕ್ಯಾಂಟೀನ್ ಕ್ಲೋಸ್ ಆಗೋ ಟೈಮ್ ಆಗಿತ್ತು. ನೋಡೋಣ ಏನಾಗತ್ತಂತ, ಆಲ್ಮೋಸ್ಟ್ ಕ್ಲೋಸ್ ಆಗೈತಂತ ಅಂದಾರ ಗೇಟ್ ಒಳಗೆ. ನೋಡ್ಬೇಕಿನ್ನು ಹೋದ್ಮೇಲೆ. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಮಳೆ ಬರಾಕತ್ತಿತ್ತು, ಅಲ್ಲಿ ಇಲ್ಲಿ ನಿಂತ್ಕೊಂಡು ಬರೋಣ ಲೇಟ್ ಆಯಿತು. ಸೊ ಇದು ಕ್ಯಾಂಟೀನ ಕ್ಯಾಂಟೀನ್ ಸ್ವಲ್ಪ ಹಂಗೆ ಸಾಮಾನು ತೊಗೊಂಡ್ರೆ ಆಯಿತು ಅಂತೇಳಿ ಬಂದಿದ್ದು. ನಾವು ಬರೋ ಅಷ್ಟ್ರಲ್ಲಿ ಕ್ಯಾಂಟೀನ ಕ್ಲೋಸ್ ಆಗಿತ್ತು. ಸೊ ವೇಟ್ ಮಾಡ್ತಾ ಕುಂತ್ರ ಆಯ್ತು ಅಂತೇಳಿ ವೇಟ್ ಮಾಡ್ತಾ ಕುಂತ್ವಿ. ಆಮೇಲೆ ಓಪನ್ ಆದ್ಮೇಲೆ ನಮ್ಗೆ ಸಾಮಾನೆಲ್ಲ ತೊಗೊಂಡು ಬಂದು, ಸಾಮಾನೇನು ನಾನು ಈ ವಿಡಿಯೋ ಒಳಗೆ ತೋರ್ಸೋಕ್ಕಾಗಿಲ್ಲ. ಸೊ ಇವಾಗ ಮನೆಗೆ ಹೊಂಟು ವಾಪಸ್. ಇವತ್ತಿನ ವಿಡಿಯೋ ಇಷ್ಟ ಐತ್ರಿ, ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿರಿ, ಸಪೋರ್ಟ್ ಮಾಡಿರಿ. Take care, bye bye.